ಭಾಳ ಅಂದ್ರ ಭಾಳ ಜೋರ್ ಬಡಿತಿ, ಇಷ್ಟು ಜೋರ್ ಬಡಿತಲ್ಲ. ಮಳಿ ಅಂತೂ ಸಿಕ್ಕಾಪಟ್ಟೆ ಬೀಳಾತೈತಿ, ಛತ್ರಿ ಹಿಡ್ಕೊಂಡು ಅಡ್ಡಾಡಕತ್ತೀವಿ.
ಕಾರ್ ಇಲ್ಲೇ ತೊಗೊಂಬರ್ತೀನಿ.
ನಾವಲ್ಲ ಭಾಳ ಜೋರ್ ಹೊಂಟೈತಿ. ಮ್ಯಾಲೆ ನೋಡುವಂತ
ಚಿಕ್ಕ ದವಾಖಾನಿಗೆ ಬಂದಿಲ್ಲ ನಾವ ಕರೆನಲ್ಲ.
ನೋಡ್ರಿ ಅಂಗಡಿ ಅಂತಿದ್ವಿ.
ಟೆನ್ಷನ್ ಆತ ಮುಂಜಾನೆ.
ನಮಸ್ಕಾರ ಫ್ರೆಂಡ್ಸ್, ಎಲ್ಲಾರ್ಗೂ ಹೆಂಗಿದ್ದೀರಿ? ಆರಾಮದಿರೇನ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಸೊ ಈಗ ಆಲ್ರೆಡಿ ನಮ್ದು ಬ್ರೇಕ್ಫಾಸ್ಟ್ ಅದು ಎಲ್ಲ ಆಕೇತಿ. ಸಾನು ಸ್ಕೂಲಿಗೆ ಹೋಗ್ಯಾಳು. ಸೊ ಈಗ ನಾನು ಎಲ್ಲ ಕೆಲಸ ಮುಗಿಸಿ ವ್ಲಾಗನ್ನು ಸ್ಟಾರ್ಟ್ ಮಾಡಕತ್ತೀನಿ. ಸೊ ಆ್ಯಕ್ಚುಲಿ ಚಿಕ್ಕುಂದ ಆಧಾರ್ ಕಾರ್ಡ್ ತೆಗಿಬೇಕಾಗೈತಿ. ಲಾಸ್ಟ್ 2 ತಿಂಗಳದಿಂದ ಬರೀ ಅನ್ನಕತ್ತೀವಿ ಚಿಕ್ಕುನ ಆಧಾರ್ ಕಾರ್ಡ್ ತೆಗಿಬೇಕು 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 ಅಂತ. ಬಟ್ ಹಿಂಗ ಏನೇನೋ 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 ರೀಸನ್ ಬಂದು ಏನೇನೋ ಕಾರಣ ಬಂದು ಹೋಗುದ ಆಗ್ಬತ್ತಾಗಿತ್ತು. ಸೊ ಫೈನಲಿ ಇವತ್ತು ನಾವು ಚಿಕ್ಕುನ ಆಧಾರ್ ಕಾರ್ಡ್ ತೆಗ್ಸಾಕ್ ಹೊಂಟೀವಿ. ಸೊ ಹಂಗೆ ನೋಡಿದ್ರೆ ಈಗ ಸದ್ಯವ್ರ ಚಿಕ್ಕುಂದ ಏನ ಇವಿರ್ತಾವಲ್ಲ, ಏನಂತಾರೆ ಇದಕ್ಕ, ಫಿಂಗರ್ ಪ್ರಿಂಟ್ಸ್, ಅವು ತಗೊಳಂಗಿಲ್ಲಲ್ಲ?
ಇಲ್ಲ,
ನಿಮ್ದು ತಗೋತಾರೆ.
ಜಸ್ಟ್ ಅವ್ನ ಬರ್ತ್ ಸರ್ಟಿಫಿಕೇಟ್ ಮತ್ತು ನಂದು ಆಧಾರ್ ಕಾರ್ಡ್ ಅದ್ರ ಮೇಲೆ ಮಾಡ್ತಾರತ್ತ.
ಸೊ ಫಿಂಗರ್ ಪ್ರಿಂಟ್ಸ್ ನಿಮ್ದು ತಗೋತಾರ, ಇನ್ನು ಅರ್ಧ ತಗೊಳಂಗಿಲ್ಲ.
ನಂಗೂ ಅಷ್ಟ ಎಕ್ಸಾಕ್ಟ್ ಗೊತ್ತಿಲ್ಲ. ಒಟ್ಟು ಬರ್ತ್ ಸರ್ಟಿಫಿಕೇಟ್ ಮತ್ತು ನಂದು ಆಧಾರ್ ಕಾರ್ಡ್ ತೊಗೊಂಬಂದ್ರ ಅದ್ರ ಮೇಲೆ ಮಾಡ್ಕೊಡ್ತಾರತ್ತ. 5 ವರ್ಷ ಆಗೋಣ ಆಮೇಲೆ ಅವ್ನ ಫಿಂಗರ್ ಪ್ರಿಂಟ್ ಮಾಡಿ ಅವ್ನ ಇದನ್ನ ಬರ್ತೈತತ್ತ.
ಸೊ ಈಗ ಸದ್ಯ ಎಲ್ಲ ಕಡೆ ಆಧಾರ್ ಕಾರ್ಡ್ ಬೇಕಾಗ್ತೈತಿ. ಹಿಂಗಾಗಿ ಸಾನೂಂದಂತ್ರು ಆಧಾರ್ ಕಾರ್ಡ್ ಐತಿ, ನಂದಂತ್ರು ಆಧಾರ್ ಕಾರ್ಡ್ ಒಂದ್ ದೊಡ್ಡ ರಾಮಾಯಣ ಕತಿ ಐತಿ. ಅದು ಯಾವಾಗ ಸಾಲ್ವ್ ಆಗ್ತೈತಿ ಅನ್ನೋದು ನಂಗೂ ಗೊತ್ತಿಲ್ಲ. ನಾವು ಪ್ರಯತ್ನ ಮಾಡಾಕತ್ತೀವಿ. ಎಷ್ಟೋ ಸರ್ತಿ ನಾನು ವ್ಲಾಗ್ ಒಳಗ್ನು ಹೇಳೀನಿ. ಸೊ ಆಧಾರ್ ಕಾರ್ಡ್ ರಿಲೇಟೆಡ್ ಯಾರೇ ನಿಮ್ದು ಕನೆಕ್ಷನ್ ಒಳಗಿದ್ರೆ ಹೇಳ್ರಿ, ನಂಗೂ ಹೆಲ್ಪ್ ಆಗ್ತೈತಿ. ಸೊ ಈಗ ಸದ್ಯರೇ ಅನ್ಕ ತನಕ ನಿಂದ್ರದ್ ಬೇಡ ಅಂತ ಚಿಕ್ಕುಂದನು ಮಾಡೋನು ಅಂತ ಹೇಳಿ ಚಿಕ್ಕುಂದ್ ತಗೊಂಡ್ ಹೊಂಟೀವಿ. ಅಂದ್ರೆ ಇವ್ರದ್ದು ಆಧಾರ್ ಕಾರ್ಡ್ ಮತ್ತು ಚಿಕ್ಕುಂದ್ ಬರ್ತ್ ಸರ್ಟಿಫಿಕೇಟ್ ಕೊಟ್ರ ಆಗ್ತೈತೆ ಅಂತ ಹೇಳ್ಯಾರು. So let's go. Chikku ಎಲ್ಲರಿಗೆ ಹಾಯ್ ಮಾಡು. ಎಷ್ಟ್ ದಿನ ಆಯ್ತು ಎಲ್ಲರಿಗೆ ಹಾಯ್ ಮಾಡಿಲ್ಲ. ಹಾಯ್ ಮಾಡು. ಹಾಯ್. ಇವತ್ತು ಚಿಕ್ಕುನ ಆಧಾರ್ ಕಾರ್ಡನ್ನ ತಗ್ಸೋದೈತಿ, ಹಿಂಗಾಗಿ ಚಿಕ್ಕುನ್ ಕರ್ಕೊಂಡ್ ಹೊಂಟಿವಿ. ಮಳಿ ಅಂತೂ ಜೋರ್ದಾರ್ ನಡ್ದೈತಿ, ಸಿಕ್ಕಾಪಟ್ಟೆ ಮಳಿ ಬೀಳಾತೈತಿ. ಸೊ ಈಗ ಜಸ್ಟ್ ಮಳಿ ಅಣ್ಣನ ನೆನಪಾತು. ಒಬ್ರು ಮೊನ್ನೆ ಕಮೆಂಟ್ ಮಾಡಿದ್ರು, ಬರೀ ಮಳಿಗ್ ಭಾಳ ಕೆಟ್ಟ ಭಾಳ ಕೆಟ್ಟ ಯಾಕಂತೀರಿ, ಮಳಿಗೆ ಕೆಟ್ಟ ಅನ್ಬಾರ್ದು ಅಂತ. ಬಟ್ ಮಳಿಗೆ ಕೆಟ್ಟ ಅನ್ನಕತ್ತಿಲ್ಲ. ನಮ್ ಸೈಡ್ ಅಂದ್ರ ನಾವೇನ್ ಈಗ ಭಾಷೆ ಉತ್ತರ ಕರ್ನಾಟಕ ಸೈಡ್ ನಾವೇನ್ ಮಾತಾಡ್ತಿಲ್ಲ, ಬಾಳ ಚಲೋ ಅನ್ನಕ್ ನಾವ್ ಬಾಳ ಕೆಟ್ಟ ಹಿಂಗಂತೀವಿ. ಅಂದ್ರ
ಏನ್ ಕೆಟ್ಟ ಆಡುದು ಅಂತಂದ್ರ
ಬಾಳ ಚಲೋ ಆಟ ಆಡ್ದ. ಆಮೇಲೆ ಆಕಿ ಬಾಳ ಚಲೋ ಅದಾಳು ಅಥವಾ ಫಂಕ್ಷನ್ ಬಾಳ ಚಲೋ ಆಯ್ತು ಅನ್ನಕ ಬಾಳ ಕೆಟ್ಟ ಫಂಕ್ಷನ್ ಆತತಿ ಹಿಂಗ ಅಂತೀವಿ. ಸೊ ಬಾಳ್ ಮಸ್ತ್ ಮಳಿ ಬಿತ್ತು, ಭರ್ಪೂರ್ ಮಳಿ ಬಿತ್ತು ಅನ್ನಕ್ ಬಾಳ್ ಕೆಟ್ಟ ಮಳಿ ಬಿತ್ತು ಅಂತ ಹಿಂಗ ನಾವ್ ಅಂತೀವಿ. ಅಂದ್ರ ನಮ್ ಸೈಡ್ ಅಂದ್ರ ಹಂಗ ಮಾತಾಡ್ತೀವಿ ನಾವ.
ಯಾರೋ ಆಗಕ್ ಹೋಗ್ಬೇಡ್ರಿ.
ಹಾ, ಅಂದ್ರ ಸ್ವಲ್ಪ ಜನರಿಗೆ ಏನ್ ಅನಿಸ್ತೈತಿ, ಬರೇ ಬರೇ ಮಳಿಗ್ ಹಿಂಗ ಮಳಿ ಕೆಟ್ಟ ಮಳಿ ಕೆಟ್ಟ ಯಾಕಂತಾಳು, ಮಳಿ ಕೆಟ್ಟ ಅನ್ಬಾರ್ದು, ಮಳಿ ಬೀಳಾತದ ಚಲೋ ಐತಿ ಅಂತ. ಮಳಿ ಬೀಳಾತದ ಚಲೋನ ಐತಿ, ಮಳಿ ಬೀಳ್ಲಿ, ನಾ ಅದ್ರ ಬಗ್ಗೆ ಹಂಗ ಹೇಳಾಕತ್ತಿಲ್ಲ. ನಾ ಅದ ಚಲೋ ವೇಲನ ಹೇಳಕ್ ಹೋಗಿ ಹಂಗ ನಮ್ ಸೈಡ್ ಹಂಗ ಮಾತಾಡ್ತೀವಣ್ಣ, ಬಾಯಾಗ ನನಗ್ ಹಂಗ ಬರ್ತೈತಿ. ಸೊ ಜಸ್ಟ್ ಒಂದು ಸ್ಮಾಲ್ ಕ್ಲಾರಿಫಿಕೇಶನ್, because ಸ್ವಲ್ಪ ಕಮೆಂಟ್ ಬರಾಕತ್ತಿದ್ದು.
ಇಲ್ಲ, ಕರೆಕ್ಟ್ ಐತ್ ಬೇಡ, ಅವ್ರ ಈಗ ಅವ್ರಿಗೆ ಗೊತ್ತಿಲ್ಲ.
ಗೊತ್ತಿರಂಗಿಲ್ಲಲ್ಲ, ಕರೆಕ್ಟ್. ಅವ್ರ ನಾ ತಪ್ಪನ್ನತ್ತಿಲ್ಲ ನಾನು, ಅದ ಅವ್ರಿಗೇನ್ ಕನ್ಫ್ಯೂಷನ್ ಇತ್ತಲ್ಲ ಅದನ್ನ ಜಸ್ಟ್ ಹೇಳ್ದೆ. ಅವ್ರದ್ದು ತಪ್ಪಿಲ್ಲ, ಅಂದ್ರ ಅವ್ರಿಗೇನು ಕೇಳೋರ್ಗ ಹಿಂಗ ಅನಸ್ತತಲ್ಲ, ಈಕೇನಪ್ಪ ಬರೀ ಕೆಟ್ಟ ಕೆಟ್ಟ ಅಂತಾಳಂತ.
ನಮ್ಮಲ್ಲಿ ಕೆಟ್ಟ ಅಂದ್ರೆ ಚಲೋ.
ಉಲ್ಟಾ ಮಾತಾಡ್ತೀವಿ ನಾವು. ಸೊ ಚಲೋ, ಆಫೀಸ್ ಇನ್ನೂ ದೂರ ಐತಿ, ಮಳಿ ಎಂಜಾಯ್ ಮಾಡ್ಕೋತ ಹೊಂಟಿವ್ ನಾವು. ಬಸ್ ಬಂದೇನ್ ನೋಡು ಬಸ್. ಇಲ್ಲ, ಬಂದಿಲ್ಲ. ಏನೇನದಾವ ನೋಡು ಸೈಡ್ಕ ಗಾಡಿಗಳು ನಿಂತಾವು. ಹೆಂಗ? ಹೈ ಓ, ಏನೈತಿ ಎಲ್ಲಿ ಏನೈತಿ? ಏನ್ ಬಂದೈತಿ? ಗೋ ಬಂದೈತಿ. ಅಲ್ಲಿ ಹೊಂಟಿರಿ? ಏನ್ ಮಾಡಕ್ ಹೊಂಟಿರಿ? ಪಪ್ಪ ಕರ್ಕೊಂಡ್ ಹೊಂಟಾರು. ಎಲ್ಲ ಕರ್ಕೊಂಡ್ ಹೊಂಟಾರ ಪಪ್ಪ? ಎಲ್ಲಿ ಕರ್ಕೊಂಡ್ ಹೊಂಟಾರು? ಗಾಡಿ ಹೊಡ್ಯೋ, ಗಾಡಿ ಹೊಡ್ಯೋ.
ಬೇಡ ಚಿಕ್ಕು, ಬೇಡ.
ನಿಂತಿರಲ್ಲ, ಅದಕ್ಕ ಒಮ್ಮೆ ಗಾಡಿ ಹೊಡ್ಯಕ್ ಬರಕತ್ತಿ.
ಚಿಕ್ಕು, ಫೈನಲಿ ನಿಂದ ಆಧಾರ್ ಕಾರ್ಡ್ ಆಗಕೈತಪ್ಪ.
ಅವ ಆಕ್ಚುಲಿ ನಾವು ದವಾಖಾನಿಗೆ ಕರ್ಕೊಂಡು ಹೋದಾಗ ಹಿಂಗ ಕುಂಡಿರ್ತಾನಲ್ಲ, ಅವ ಹಂಗ ತಿಳ್ಕೊಂಡಾನ. ಮ್ಯಾಲೆ ನೋಡುವಂತ.
ಚಿಕ್ಕು, ದವಾಖಾನಿಗೆ ಬಂದಿಲ್ಲ ನಾವ
ನೋಡಲ್ಲಿ ಅವ್ರ ಹಿಂಗ ಕೂತ್ಬಿಟ್ಟ ಡಾಕ್ಟರ್
ಕರೆನಲ್ಲ. ನೋಡ್ರಿ, ಇಲ್ಲಿ ಫುಲ್ ಮಳೆ ಐತಿ, ಹಿಂಗಾಗಿ ಹುಡ್ಕ್ಯಾಡ್ಕೋತ ಹುಡ್ಕ್ಯಾಡ್ಕೋತ ಇಲ್ಲಿ ಒಂದ್ ಕಡೆ ಬಂದೀವಿ. ಈಗ ಫೈನಲಿ ಆಧಾರ್ ಕಾರ್ಡ್ ಆಗತೈತ್ ನಮ್ದು.
ಮ್ಯಾಲ ನೋಡವಲ್ಲ, ಮ್ಯಾಲ ನೋಡುವಲ್ಲ ನೋಡಲ್ಲ.
ಹಾ? ನಿಂದ ಫೋಟೋ ತೆಗಿತೈತೆ ಚಿಕ್ಕು.
ದವಾಖಾನಿಗೆ ಬಂದಿರ್ತೀವಿ
ನೋಡ್ಲಾ, ಖರೇನ ತಳಗಿದ್ ಮಾಡಕತ್ತನ್ಲ, ಮುಖ ಮ್ಯಾಲೆ ಎತ್ತೋಗ್ಯಾನ.
ನೋಡ್ಲಾ. ಫೈನಲಿ ಚಿಕ್ಕುನ್ ಆಧಾರ್ ಕಾರ್ಡ್ ತೆಗದ್ವಿ. ಈಗ ಅದ ಇದನ್ ಕೊಟ್ಟಾರ ಪ್ರಿಂಟ್. ಇನ್ನ 8 ದಿನದ್ಲೆ ಮೇನ್ ಕಾಪಿ ಬರೋದು ನೋಡ್ರಿ. ಮಳ್ಯಾಗ
ಬರ್ಬೇಕಪ್ಪ, ಏನು ಕಿರಿಕಿರಿ ಆಗ್ಬಾರ್ದು ಅದ್ರಾಗ. ಹೋಪ್ಸು.
ನಮಗ ಆಧಾರ್ ಕಾರ್ಡ್ ಅಂದ್ರ ಅಂಜಿಕೆ ಕೂತಂಗ ಆಗೈತಿ, ಯಾಕಂದ್ರ ನಂದು ಭಾಳ ಕೆಟ್ಟ ಜಂಜಾಟ ಆಗೈತಿ. ಮಳಿ ಅಂತೂ ಸಿಕ್ಕಾಪಟ್ಟೆ ಬೀಳಾತೈತಿ, ಛತ್ರಿ ಹಿಡ್ಕೊಂಡು ಅಡ್ಡಾಡಕತ್ತೀವಿ. ಅದಷ್ಟು ಅವ್ರಿಗೆ ಭೇಟಿಯಾಗಿ ಬರ್ತೀರೇನು?
ಹಾ,
ಚಲೋ. ಅಯ್ಯೋ, ಎಷ್ಟ್ ಜೋರ್ ಹೊಡಿಯತಿ, ಸಾವ್ಕಾಶ ಸಾವ್ಕಾಶ.
ಅವ ಗಾಡಿ ಹೊಡಾತನ, ಗಾಡಿ ಹೊಡಾಕತ್ತಾನ, ಇತ್ ತಗೋತ ಹೆಂಕತನ ಕೈ ಹಿಡ್ಕೊಂಡ್ ನಾ ಗಾಡಿ ಹೊಡಿತೀನತ್ತ.
ಹಾ, ಲಾಲಿಪಾಪ್. ಅವ್ನ್ ಲಾಲಿಪಾಪ್ ನೀವ್ ಹಿಡಿದ ಅವ್ನ್ ಡ್ರೈವಿಂಗ್ ಆಗುತ್ತಾನ.
ಹಾ ಹಾ, ಆಮೇಲೆ ನೋಡಲ್ಲ, ಹಾ, ಬಟನ್ಸ್ಗಳೆಲ್ಲ
ನೋಡ್ರಲ್ಲ ನೋಡ್ರಲ್ಲಿ ನೋಡ್ರಲ್ಲಿ ಸೈಡ್ಕ್ ಮತ್ ಚೀಕು ಆಯ್ತ್ರಿ, ಕಲತಾವ ಗಾಡಿ.
ಅದಲ್ಲ.
ನೋಡ್ರದ ನೋಡ್ರದ, ಇವ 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 ನಾವಲ್ಲ ನಾವಲ್ಲ ಇವ ಬಾಳ್ ಜೋರ್ ಹೊಂಟೈತೆ, ಅಂಜಿಕೆ ಬರಕೈತ್ ನಂಗ್.
ಸಾಕ್ ಸಾಕಿನ್, ಇನ್ನ ಆ ಕಡೆ ಮಮ್ಮ ಕಡೆ ಹೋಗ್ರಿ, ಸಾಕಿನ್.
ಬರ್ರಿ ಈ ಕಡೆ. ಚಲೋ, ಸಾಕ್ ಸಾಕ್, ಮನಿ ಬತ್ತ ಮನಿ ಬತ್ತ ಮನಿ ಬತ್ತ, ಇಳಿರಿ.
ಮತ್ತೆ ನಾಳೆ ಪ್ರಾಕ್ಟೀಸ್ ಮಾಡೋದು. ಹಾ, ಇತ್ತು ಇದು.
ಬಾಯ್ ಕಡೆ ಚಿಕ್ಕ ಬಾಯ್ ಕಡೆ ಮನಿ ಬತ್ತ.
ಚಾಲೋ ಚಾಲೋ, ಅಮ್ಮ ಕಡೆ ಈಗ, ಅಮ್ಮ ಕಡೆ, ಅಮ್ಮ ಕಡೆ.
ಅವನ ಹೊಡೆ
ಹೋಗೋದತ್ ಮನಿಗೆ, ಮನಿಗೆ ಹೋಗೋದತ್ ಮನಿ ಮನಿ.
ಬಾ ಬಾ ಚಿಕ್ಕು ಬಾ.
ಚಿಕ್ಕು ಬಾ.
ಬಾ, ಲೇಟ್ ಆಗ್ತದ ಬಾ ಪಟ್ಟ.
ಚಿಕ್ಕು ಬ್ಯಾಡಪ್ಪ.
ಆಧಾರ್ ಕಾರ್ಡ್ ಕೆಲಸ ಮುಗಿಸ್ಕೊಂಡು ವಾಪಸ್ ಮನಿಗೆ ಹೊಂಟಿವಿ. ಚಿಕ್ಕು ನೋಡ್ರಿ ಹಾದ್ಯಾಗ ಮಲ್ಕೊಂಡ್ಬಿಟ್ಟ. ಸೊ ಆಕ್ಚುಲಿ ಅವನಿಗಿನ್ನ ಊಟ ಮಾಡ್ಸೋದೈತಿ, ನೋಡೋಣ ಇನ್ ಮನಿಗೆ ಹೋಗೋಣ, ಎದ್ದಂದ್ರ ಊಟ ಮಾಡಿಸ್ಬೇಕು. ಆಮೇಲೆ ನನಗೂನು ಮೊನ್ನೆ ಕಾಲಿಗೆ ಒಂದ್ ಸ್ವಲ್ಪ ಪೆಟ್ಟು ಬಿದ್ದೈತಿ, ಅಂದ್ರೆ ಕಾಲ್ ಫುಲ್ ಸ್ವೆಲ್ಲಿಂಗ್ ಬಂದ್ಬಿಟ್ಟೈತಿ. ಆದ್ರೂ ನಾನು ಹಂಗ ಓಡಾಡಕತ್ತೀನಿ. ಸೊ ಅದ್ರದ್ದು ಎಕ್ಸ್ರೇ ತಕ್ಕೊಂಡಿದ್ವಿ ಮೊನ್ನೆ. ಇವತ್ತು ಆಕ್ಚುಲಿ ರಿಪೋರ್ಟ್ ಬರ್ಬೇಕಾಗಿತ್ತು. ಸೊ ಅದ್ ರಿಪೋರ್ಟ್ ಕಲೆಕ್ಟ್ ಮಾಡ್ದಂಗೂ ಆಯ್ತಂತ ಅಲ್ಲಿ ಹೋದ್ರ ಅದ್ ರಿಪೋರ್ಟು ರೆಡಿ ಇರ್ಲಿಲ್ಲ. ಹಿಂಗಾಗಿ ಒಂದ ಕೆಲ್ಸ ಆಯ್ತು. ಇನ್ನ ರಿಪೋರ್ಟ್ ರೀ ನಂಬರ್ ಕೊಟ್ಟಾರ, ಫೋನ್ ಹಚ್ಚ್ರಿ, ಫೋನ್ ಹಚ್ಚನ ಬರ್ರಿ ಅಂತ ಹೇಳಾರ.
ಫೋನ್ ಹಚ್ಚಿ ಬರುವಂತದೇನ, ಎಕ್ಸ್ರೇ ರಿಪೋರ್ಟ್ 5 ನಿಮಿಷದಾಗ ರೆಡಿ ಆಗ್ತೈತಿ.
ಯಾರಿಗ್ ಗೊತ್ತೇನ ಅವ್ರಿಗೆ.
ಈಗ ತೆಗದಿಡತ್ ಹೇಳಿದ್ರ ಮುಗ್ದೋಗ್ತೈತ್ಲ ಮತ್ತ.
ಏನೇನ ಆದ್ರೂ ಫೋನ್ ಹಚ್ಚಿ ಬರ್ರಿ ಅಂತಂದ್ರ. ಸೊ ಚಲೋ, ಈಗ ಮನಿಗ್ ಹೋಗೋನು, ಮತ್ ಮುಂದಿನ ಕೆಲಸ ಏನೇನ್ ನೋಡೋನು.
ಮಧ್ಯಾಹ್ನ ರಿಪೋರ್ಟ್ ಕೊಡ್ಲಿಲ್ಲ, ವಾಪಸ್ ಮನೆಗೆ ಹೋದ್ವಿ. ಈಗ ಹೋಗಿ ರಿಪೋರ್ಟ್ ತಗೊಂಬಂದ್ವಿ.
ಅದ್ ಫೋಟೋ ಕಾಪಿನೂ ತಗೋಬೇಕೇನ?
ಹಾ, ತಗೋಬೇಕಲ್ಲ.
ತಗೊಂಬರ್ಲ ಅಂತ.
ತಗೊಂಡ ಬಂದ್ಬಿಡ ಮೇಲೆ. ಸ್ವಲ್ಪ ಖರೆ ಸೊಕಾಸ್ ನಡೀನ. ಮನ್ಯಾಗ ನಡ್ಕೋತ ನಡ್ಕೋತ ಕಾಲಿಗೆ ಈ ಪರಿ ಅನ್ನ ಅನ್ನಂಗ್ ರಿಪೋರ್ಟ್ ಬಂದೈತಿ, ಲಾಸ್ಟ್ ಕಿರ್ಬಳ ಫ್ರಾಕ್ಚರ್ ಆಗೈತತ್ತ.
ಆಕ್ಚುಲಿ
ಸೊ ತೊಂಬ ಹೋಗಿ ಪ್ಲಾಸ್ಟರ್ ಹಾಕೊಂಡ್ ಬರೋಣ.
ಚಿಕ್ಕು ಅಳಾಕತ್ತಾನ ಆಕ್ಚುಲಿ. ನೀವ ಹೋಗ್ತೀರನ, ನನ್ನ ನೋಡಿ ಜಾಸ್ತಿ ಅಳ್ತಾನ ಅವ್ನು.
ಎಲ್ಲೈತಿ?
ಅದು ಡ್ರಾವರ್ ಮೇಲೆ ಇಟ್ಟೇನ್ ಫೋಟೋ ಕಾಪಿ.
ಆಯ್ತು, ಹೆಂಗತ ಅಂತ ಹೇಳೋದು ಸೊಕಾಸ್.
ಖರೆ ಈ ಪರಿ ಆಗ್ತೈತೆ ನಂಗೆ ಅನ್ಸಿರ್ಲಿಲ್ಲ. ನಂಗೆ ಅನ್ಸ್ತು ಬರೇ ಒಂದಿಟ ಕಾಲಿಗೆ ಬಡ್ದೈತಿ.
ಮತ್ತ ನೋಡು. ನೋಡು ಆ ಪರಿ ನಿನ್ ತಾಕತ್ ನೋಡಿ, ಆ ಪರಿ ಐತಿ.
ಹೈ ಎನರ್ಜಿ ಅದನ್ನ, ಹೈ ಎನರ್ಜಿ ವುಮನ್.
ಹೆಟ್ಟ ಎನರ್ಜಿಲೇ ಓಡಾಡ್ತಿ, ಸ್ವಲ್ಪ ಸೌಕಾಸ್ ಓಡಾಡೇನ್.
ಇಷ್ಟ ಎನರ್ಜಿ ಐತಿ, ಕಾಲ ಮುರಿದ್ ಬಿಡ್ತು.
ಕಾಲ್ ಮುರ್ದಿಲ್ಲ, ಕಿರ್ಬಾಳ್ ಮುರ್ದೈತಿ.
ಅದೆಲ್ಲ ಕಿರ್ಬಾಳ ಅಂದ್ರೆ ಏನ್ ಭಾಳ ಇಂಪಾರ್ಟೆಂಟ್ ಐತಪ್ಪಿ. ಈ ವಾರ ಬರೇ ದವಾಖಾನಿ ದವಾಖಾನಿ ದವಾಖಾನಿನ ಅಡ್ಡಾಡ್ದಾಗೈತಿ.
ನೀನು
ಸ್ಪೆಷಲಿ ಸ್ಕ್ಯಾನಿಂಗ್ ಸೆಂಟರ್ಗಳು ಭಾಳ ಕೆಟ್ಟ ಅಡ್ಡಾಡ್ದಾಗೈತಿ.
ಬ್ಯಾರೆ ಬೇರೆ ಸ್ಕ್ಯಾನಿಂಗ್ ಸೆಂಟರ್, ಬ್ಯಾರೆ ಬೇರೆ ಡಾಕ್ಟರ್ಗಳ, ಬ್ಯಾರೆ ಬೇರೆ ದವಾಖಾನಿಗಳ.
ಈಗರೆ ಆಗಳರೆ ಮನಿಗ್ ಬಂದಿದ್ವಿ.
ಜಸ್ಟ್ ಬಂದಿದ್ವಿ.
ಆಕ್ಚುಲಿ ನಾನು ಆಧಾರ್ ಕಾರ್ಡ್ ಏನು ಬಂದ್ವಿ, ಅದ್ರ ನಂತರ ಏನು ವ್ಲಾಗ್ ಮಾಡ್ಲಿಲ್ಲ. ಅದ್ರ ನಂತರ ಮತ್ತಷ್ಟು ಬೇರೆ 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 ಬಹಳ ಇಂಪಾರ್ಟೆಂಟ್ ಕೆಲ್ಸಗಳಿತ್ತು. ಸೊ ಅವನೇನು ನಾನು ಶೂಟ್ ಮಾಡ್ಲಿಲ್ಲ. ಸೊ ಈಗ ಜಸ್ಟ್ ಆಗಲೇ ಮನಿಗ್ ಬಂದ್ ಮುಟ್ಟಿವೋ ಇಲ್ಲೋ, ನನ್ನ ರಿಪೋರ್ಟ್ ಮೊನ್ನೆ ಬರ್ಬೇಕಾಗಿತ್ತು. ಸ್ಟೋರಿ ಏನಾಗೈತೆ ಅದನ್ನ ಹೇಳ್ತೀನಿ, ಯಾಕಂದ್ರೆ ಅರ್ಧೋಟ್ ಅರ್ಧೋಟ್ ಮಾತಾಡ್ದಾಗತ್ತೈತೆ ಆಗಳಿಂದ. ಮೊನ್ನೆ ನಾನು ನಮ್ದೇನು ಫ್ರಿಜ್ ಮತ್ತೆ ಡೈನಿಂಗ್ ಟೇಬಲ್ ಐತಲ್ಲ, ಅಲ್ಲಿಂದ ಹೊರಗೆ ಹೋಗಾಕ ಜಾಗ ಐತಲ್ಲ ನಮ್ದು ಇದಕ್ಕ ಯುಟಿಲಿಟಿ ಏರಿಯಾಕ. ಸೊ ಮೊನ್ನೆ ಮುಂಜಾನೆ ನಾನು ಫುಲ್ ಗಡ್ಬಡಿ, ಮುಂಜಾನೆ ಇಷ್ಟು ಗಡ್ಬಡಿ ಒಳಗಿರ್ತಾನಲ್ಲ ನಾ, ಏನಂದ್ರ ಒಬ್ರು ನನಗ್ ನಿಂದ್ರಸ್ಬಾರ್ದು ಆ ಪರಿ. ಸೊ ಏನ್ ಬಾಂಡಿ ಅದಾವ ಒಂದ್ ತಿಕ್ಕಾಕಂತ ಹೊರಗಿಡಾಕತ್ತಿದ್ನಿ. ಆ ಬಾಂಡಿ ತಿಕ್ಕಾಕ್ ಇಟ್ಟು ಬರು ಮುಂದ ನನಗದ ನಮ್ ಡೈನಿಂಗ್ ಟೇಬಲ್ದೇನ ಕುರ್ಚಿ ಐತಿ, ಅದ್ರದ ಲೆಗ್, ಕುರ್ಚಿದ ಲೆಗ್ ನನ್ ಕಿರ್ಬಳ್ಳಿಗ ಭಾಳ ಅಂದ್ರ ಭಾಳ ಜೋರ್ ಬಡಿತಿ.
ಲೆಗ್ ಕುರ್ಚಿ. ಹ್ಮ್ ಹ್ಮ್ ಹ್ಮ್
ಇಷ್ಟು ಜೋರ್ ಬಡಿತಲ್ಲ ನನಗಂದ್ರ ಲಿಟ್ರಲಿ ಹಿಂಗ್ ಜೀವ ಮುದೋರ್ಗತ್ಲೆ ಆತ, ಅಷ್ಟು ಕೆಟ್ಟ ಜೋರ್ ಬಡಿತು.
ಬಟ್ ಏನೋ ಕುರ್ಚಿ ಬಡ್ದೈತಿ, ಅದು ಇಮಿಡಿಯೇಟ್ಲಿ ಸ್ವೆಲ್ಲಿಂಗು ಬತ್ತು ನನಗೆ ಕಾಲಿಗ. ಇಮಿಡಿಯೇಟ್ಲಿ ಕಾಲು ನುಸಾಕು ಆಯ್ತು. ಸೊ ಸಂಜಿಕನ ನಾನು ಇಮಿಡಿಯೇಟ್ಲಿ ದವಾಖಾನಿಗೆ ಹೋಗಿ ತೋರ್ಸ್ಕೊಂಡ್ ಬನ್ನಿ. ಬಟ್ ಅವಾಗ ಏನಂದ್ರ ಅವ್ರ ಅದು ಏಕ್ದಮ್ ಜೋರ್ಸೆ ಬಡ್ದೈತಿ, ಹಿಂಗಾಗಿ ನಿಮಗ್ ಪೇನ್ ಆಗಾಕತ್ತೈತಿ. ಸೊ ಗುಳಿಗೆ ಔಷಧ ಕೊಟ್ರು. ಆಮೇಲೆ ಸ್ವೆಲ್ಲಿಂಗ್ ಕಡಿಮೆ ಆಗ್ಲಿಲ್ಲ ಅಂದ್ರೆ ಎಕ್ಸ್ರೇ ತಕ್ಕೋರ್ ಅಂತ ಹೇಳಿದ್ರು. ಸೊ ನಾನು 2-3 ದಿನ ವೇಟ್ ಮಾಡಿದ್ನಿ, ಸ್ವೆಲ್ಲಿಂಗ್ ಕಡಿಮೆ ಆಗ್ಲಿಲ್ಲ, ಮತ್ ಇವನ್ ನುಸುದು ಕಡಿಮೆ ಆಗಿರ್ಲಿಲ್ಲ. ಹಂಗ ನಾನು ಏನಾಗಿಲ್ಲ ಏನಾಗಿಲ್ಲ ಅಂತ ಹೇಳಿ ಹಂಗ ನಾನು ನಾರ್ಮಲ್ ರೆಗ್ಯುಲರ್ ಎಲ್ಲಾ ಕೆಲಸ ಕಂಟಿನ್ಯೂ ಇಟ್ಟಿದ್ನಿ, ಏನು ರೆಸ್ಟ್ ಅದು ತಗೋಲಿಲ್ಲ. ಸೊ ಹಿಂಗಾಗಿ ಅದು ಸ್ವೆಲ್ಲಿಂಗ್ ಏನು ಕಡಿಮೆ ಆಗ್ಲಿಲ್ಲ. ಸೊ ಫೈನಲಿ ಇಲ್ಲಿ ಯಾಕೋ ಸ್ವೆಲ್ಲಿಂಗ್ ಕಡಿಮೆ ಆಗುವತ್ತು, ನುಸುದು ಕಡಿಮೆ ಆಗುವತ್ತು, ಒಂದ್ಸರ್ತಿ ಎಕ್ಸ್ರೇ ಮಾಡ್ಕೊಂಡು ನೋಡೋಣ ಅಂತ ಹೇಳಿ ಮೊನ್ನೆ ಎಕ್ಸ್ರೇ ಕೊಟ್ಟಿದ್ವಿ. ರಿಪೋರ್ಟ್ ಬರಕ್ 2 ಡೇಸ್ ಹೋಯ್ತು, ಯಾಕಂದ್ರೆ ಅವ್ರೇನೋ ಡಾಕ್ಟರ್ ಇರ್ಲಿಲ್ಲ ಅಂತ. ಸೊ ಈಗ ರಿಪೋರ್ಟ್ ಕೈಯಾಗ ಬಂತು. ಮಧ್ಯಾಹ್ನ ಹೋಗಿದ್ನಿ, ಮಧ್ಯಾಹ್ನ ಸಿಗ್ಲಿಲ್ಲ ರಿಪೋರ್ಟ್. ಫೈನಲಿ ಈಗ ಸಂಜೆಗೆ ಸಿಕ್ತು. ಫ್ರಾಕ್ಚರ್ ಆಗೈತಿ ಕಿರ್ಬಳ. ಸೊ ಭಾಳ ಏನ ಸಿವಿಯರ್ ಲೆವೆಲ್ದು ಫ್ರಾಕ್ಚರು ಆಗಿಲ್ಲ, ಮೈನರ್ ಫ್ರಾಕ್ಚರ್ ಆಗೈತಿ ಅಂತ ಹೇಳ್ಯಾರು. ಬಟ್ ಅದ ಏನ್ ಹಾಕ್ತಾರ ಈಗ, ಪ್ಲಾಸ್ಟರ್ ಹಾಕ್ತಾರು.
ಪ್ಲಾಸ್ಟರ್.
ಸೊ ಡಾಕ್ಟರ್ ಇಮಿಡಿಯೇಟ್ಲಿ ಫೋನ್ ಹಚ್ಕೊಳ್ಳಿ, ಡಾಕ್ಟರ್ ಅದಾರು ಈಗ ಸದ್ಯ ಬಂದ ಬಿಡ್ರಿ ಅಂತಂದ್ರು. ಸೊ ಹಿಂಗಾಗಿ ಹೊಂಟಿವಿ. ಇನ್ನಾದ್ರೂ ನನ್ ಕಾಲ್ ಅಳಕಾಕತೈತಿ, ಏನಾದ್ರೂ ಸ್ವೆಲ್ಲಿಂಗ್ ಐತಿ. But I am a high energy woman. ಇಂಥ ಸಣ್ಣ ಸಣ್ಣ ಪುಟ್ಟ ವಿಷಯಕ್ಕೆ ಭಾಳ ತಲೆ ಕೆಡ್ಸ್ಕೊಳಂಗಿಲ್ಲ. ಸೊ ನಡ್ರಿ ಪ್ಲಾಸ್ಟರ್ ಹಾಕೊಂಬರೋಣ ಅಂತ. ಸಾನು ನಿಮ್ಮ ಮಮ್ಮಿ ನಿಂಗೆ ಏನ್ ಮಾಡ್ತಾರ ಇನ್ನ ಅಂತ ತಿಂಗಳ ಅಳಕತ್ತಾಳ. ನಾನೇ ಏನೂ ಮಾಡಂಗಿಲ್ಲ, ಸುಮ್ಮನೆ ಟೆನ್ಷನ್ ತಗೋಬೇಡ, ಒಂದ್ ಸಣ್ಣ ಪ್ಲಾಸ್ಟರ್ ಕಳಿಸ್ತಾರ ಅಂತ.
ಇಲ್ಲಿ ಖರೆ ಕೆಲಸ ಆಗತ್ತಾವ, ಎಲ್ಲಕ್ಕಿಂತ ಇಂಪಾರ್ಟೆಂಟ್. ಓಕೆ, ಟೈಮ್ ಹೊಂಟದ್ ಭಾಳ ಇದನ್ನ ಐತಿ, ಬಟ್ ಒನ್ ಬೈ ಒನ್ ಕೆಲಸ ಆಗತ್ತಾವ. ಆಗ ಈಗ ನಾವು ಇದಕ್ ಹೋಗಿ ಬಂದ್ವಿ, ಅದ್ ಕೆಲಸ ಆತು. ಮುಂಜಾನೆ ಆಧಾರ್ ಕಾರ್ಡ್ ಕೆಲಸ ಆತು. ಈಗ ನೀನ್ ಪ್ಲಾಸ್ಟರ್ ಹಾಕೊಂಡ್ ಬಂದ್ವಿ ಅಂದ್ರ ಅದೊಂದ್ ಮುಗ್ದಂಗಲ್ಲ, ಮತ್ ನಾಳೆ ನಾಡ್ದ ಅನ್ಕೋತ್ ಕುಂಡ್ರುದಿಲ್ಲ. ಸೊ ಕೆಲಸ ಮಾಡಾಕ್ತೀವಿ, ಒಟ್ಟ ಮಾಡ್ಕೊಂಡ್ ಮುಗ್ಸೋಣ ಬರ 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 ಬರ.
ಚಲೋ ದವಾಖಾನಿಗೆ ಹೋಗಿ ಬರೋಣ ಎಲ್ಲಾರು ಕೂಡಿ.
ಎಲ್ಲಿ ತನ ಹಾಕ್ತಾರತ್ತ?
ಎಲ್ಲಿ ತನ ಹಾಕ್ತಾರ?
ಪೂರಾ.
ಅದನ್ನ ನಾ ಇಷ್ಟ ಬರ್ತೈತೆ ಅನ್ನೋದು ಕೇಳತ್ತೇನ. ಇಲ್ಲ ಅನ್ನತ್ತಾರ ಅವ್ರು. ಹಿಂಗ ಅಂದ್ರ ಅದೇನು ಹಿಂಗ ಅಂದ್ರ ಅದ್ ಹಿಂಗ್ ಸಪೋರ್ಟ್ ಹಿಡಿದು ಇಲ್ಲಿ ತನ ಬೇಕಂತ ಅನ್ನೋದು.
ಹ್ಮ್.
ಏನಿದೆ?
ಅಡ್ಡಾಡ್ಬೋದ್ರಲ್ಲ?
ಅಡ್ಡಾಡೋದೆಲ್ಲ ಜಾಸ್ತಿ ಅಡ್ಡಾಡಿದ್ರೆ ಎಮರ್ಜೆನ್ಸಿ ಕೆಲಸ ಅಷ್ಟೇ.
ಓಕೆ.
ಆತು ಪ್ಲಾಸ್ಟರ್.
ಬಿಸಿ ಬಿಸಿ ಅನ್ಸತೈತಿ.
ಬಿಸಿ ಐತಿ. ಕಾರ್ ಇಲ್ಲೇ ತೊಗೊಂಬರ್ತೀನಿ. ಕಾರ್ ತೊಗೊಂಬರ್ಲಿ.
ಫ್ರ್ಯಾಕ್ಚರ್ ಏನಂತಾರ ಅದಕ್ಕೆ, ಪ್ಲಾಸ್ಟರ್ ಹಾಕ್ಯಾರು. ಮನಿಗ್ ಹೊಂಟೀವಿ. ಸೊ ಆಕ್ಚುಲಿ ನನಗ ಕಿರ್ಬಳ್ಳಿಗೆ ಆಗೈತಿ ಅಷ್ಟ ಸ್ವಲ್ಪನ ಪ್ಲಾಸ್ಟರ್ ಹಾಕ್ತಾರಂತ ತಿಳ್ಕೊಂಡಿದ್ನಿ, ಬಟ್ ಏನ್ ಪೂರ್ತಿ ಮ್ಯಾಲ್ ಕಾಲಿನ ತನಕ ಹಾಕ್ಬಿಟ್ಟಾರು. ಮತ್ತ ಒಟ್ಟ ಕಾಲು ಉರುದಿಲ್ಲ, ಮತ್ತ ನೀರ್ ಒಟ್ಟ ಹಚ್ಚುದಿಲ್ಲ ಅದಕ್ಕಂತ ಹೇಳಾರು. ಇಲ್ಲಾಂದ್ರ ಅದೇನೋ ಮತ್ತ ಹಾಕಿದ್ ಯೂಸ್ ಆಗಂಗಿಲ್ಲ, ಮತ್ತ ಮೆತ್ತಗಾಗ್ತತಿ, ಕೆರಸ್ತತಿ, ಮತ್ ವಾಪಸ್ ಹಾಕ್ಬೇಕಾಗ್ತತಿ.
ಮೆತ್ತಗಾಗ್ತೈತ ಅದು.
ಮತ್ 5 ಡೇಸ್ ಇದನ್ನ ಮೇಂಟೈನ್ ಮಾಡ್ರಿ ಅಂತ ಹೇಳಾರು.
ಸ್ಪೆಷಲಿ ಒಟ್ಟ ಊರ್ ಬೇಡ ಅಂತ ಹೇಳ್ಯಾರ ಅವ್ರು.
ಸೊ ನಂಗ ಪೈಲಾ ಏನ್ ಅಂತಪ್ರಿ ಏನ್ ಆಗಿರಂಗಿಲ್ಲ ಬಿಡತ್ತ ಅನ್ಸಿತ್ತು ಕರೆ ಅಪ್ಪ. ಇನ್ 5 ದಿನ ಕಾಲ್ ಹಿಂಗ್ ಇಟ್ಕೊಂಡ್ ಕೊಂಡ್ರದಂದ್ರ ಮುಷ್ಕಿಲ್ ಐತಿ. Because ನಂಗಂತೂ ಒಂದ್ ಟಿಕಾಣಿಗ್ ಕೊಂಡ್ರದು ಒಟ್ಟ ಆಗಂಗಿಲ್ಲ. ಸಾನು ಚಿಕ್ಕು ಅವ್ರದ್ದು ಎಲ್ಲ ಇರ್ತೈತಿ, ನನಗರ ಟೆನ್ಷನ್ ಆಗ್ತೈತಿ ಹೆಂಗಪ್ಪ 5 ದಿನ ತೆಗೀದು ಅಂತ ಹೇಳಿ. ಹಾ ರೀ, ಇದೇನೋ ಒಂದ್ ಸಾಣದೈತಿ ತಿಳ್ಕೊಂಡ್ರ.
ಕರೆನ ನೋಡ್ಲಾ, ನೀನ್ ಆತಿದ್ದಿ ಕಿರ್ಬೆಳೆ ಗಟ್ಟ ಹಾಕ್ತಾರ.
ನಂಗೆ ಹಂಗನಿಸ್ತು ಕಿರ್ಬಳಗ್ ಅಷ್ಟ ಹಾಕ್ತಾರಂತ. ನನಗೇನ್ ಗೊತ್ತ ಇಂಥ ಪರಿ ಕಾಲಿಗೆ ಹಾಕ್ತಾರಂತ. ನಂಗಷ್ಟು ಕಿರ್ಬಳಗ್ ಒಂಚೂರು ಪಟ್ಟಿ ಕಟ್ಟಿ ಕಳಿಸ್ತಾರಳ ಅಂತ ಅಷ್ಟ ತಿಳ್ಕೊಂಡಿದ್ದೆ ನಾ.
ಹಂಗ ಅದ್ ಕಡಿಮೆ ಆಗ್ತಿತ್ತ, ಮತ್ ನಮ್ಮ ಮನ್ಯಾಗ ಆಗ್ತಿತ್ಲ, ಮತ್ ನೀ ಬ್ಯಾಂಡೇಜ್ ಕಟ್ಕೊಳತಿದ್ಲೆ ಮತ್ ಇನ್ನ ಅದೊಂದ್ ಸ್ವಲ್ಪ.
ನಾ ಆಕ್ಚುಲಿ ಬ್ಯಾಂಡೇಜ್ ಕಟ್ಕೋತ ಇದ್ನಿ, ಮತ್ತ ಓಲಿನಿ ಅದು ಎಲ್ಲ ಹಿಂಗೆಲ್ಲ ಹಚ್ಕೋತ ಇದ್ನಿ. ಅಂದ್ರೆ ನನ್ ಪರಿ ನಾ ಪ್ರಿಕಾಷನ್ ಒಳಗ್ ಇದ್ನಿ. ಬಟ್ ಅದೇನು ಫ್ರಾಕ್ಚರ್ ಆಗೈತೆ ಅಂದ್ಮೇಲೆ ಅದೇನೋ ನಮ್ಮ ಮನ್ಯಾಗ ಪ್ರಿಕಾಷನ್ ತಗೊಂಡ್ರು ಅದೇನು ಕಡಿಮೆ ಆಗ್ಲಿಲ್ಲ. ಯಪ್ಪ ದೇವ್ರೆ, ಈ ಕಾಲು ಒಂಥರ ಗಟ್ಟಿ ಯಾರೋ ಹಿಡ್ದವ್ರಗತ್ಲೆ ಅನ್ಸಕತ್ತೈತ್ ನನಗ.
ಫಸ್ಟ್ ಟೈಮ್ ಅಲ್ಲ,
ಮತ್ತೆ first time
first time fracture, first time plaster.
fracture life ಒಳಗ. Plaster ಮತ್ ಫ್ರಾಕ್ಚರ್ನು. ಕಾಲು ಒಂಥರ ಯಾರೋ ಗಟ್ಟಿ ಹಿಡ್ದವ್ರಗತ್ಲೆ ಅನ್ಸಕತ್ತೈತ್ ನನಗ. ಚಲೋ ಮನಿಗ್ ಹೋಗೋನು. ಸಾನು ಬಾಕಟ್ ಅನ್ಸ್ತಾಳರಿ ಈಗ. ಮಮ್ಮಿ ಚಿಕ್ಕುಗ ಅಷ್ಟ್ ತಿಳುವಳಿಕೆ ಇಲ್ಲ
ಸಾನುಕಿತ ಚಿಕ್ಕು ಅಲ್ಲ, ಆದ್ರೆ ಇದೇನಿದ ಹಿಂಗ.
ಕರೆ. ಸಾನು ಫುಲ್ ಅಂಜಿ ಬಿಡ್ತಾಳೆ ಈಗ, ಏನ್ ಮಾಡ್ರಿ ಇದನ್ನಂತ. ಯಪ್ಪ ಮನಿಗೆ ಹೋಗೋಣ ನಡ್ರಿ, ಆಗಲ್ಲ ಖರೇನ.
9 ಆತ. ಇವತ್ತು ಇಡೀ ದಿವ್ಸ ಬರೇ ಹೊರಗದೀವು.
ಸೀರಿಯಸ್ಲಿ ಬರೇ ದವಾಖಾನಿ ಸ್ಕ್ಯಾನಿಂಗ್ ದವಾಖಾನಿ ಸ್ಕ್ಯಾನಿಂಗ್ ಇದ ನಡ್ದೈತಿ.
ಅದು ಇದನ್ನ ಅದು ಸ್ಟಿಕ್ ಐತ್ಲ ಅಪ್ಪಾಜಿದು.
ಇಲ್ಲ ಅದು ಸ್ಟಿಕ್ ಅಂದ್ಕೊಂಡು ಕಾಲ್ ಇಡಕ್ ಬರಂಗಿಲ್ಲಲ್ಲ, ಕಾಲ್ ಒಂಥರ
ಹಾ,
ಎತ್ತಿ ಹಿಡಿಯಕ ಇಲ್ಲಲ್ಲ.
ಪೂರನ ಇದು ಮಾಡ್ಯಾರ್ರಿ ಕಾಲ ಫ್ರ್ಯಾಕ್ಚರ್.
ಅವ್ರ ಕಿರ್ಬೇಳ ಅಷ್ಟ ಹಾಕಾಕ ತಂದಿವು.
ಹಾಂ.
ಇಲ್ಲ, ಅದಷ್ಟ ಹಂಗ ಕುಂಡ್ರಂಗಿಲ್ಲ ಅದು.
ಬೇಡ ಚಾರ್ಲಿ. ಚೂ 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 ಚೂ.
ಅದ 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 ಸ್ಟಿಕ್ ಇತ್ತಂದ್ರ ನಾವು ನೋಡಿ ಎಷ್ಟು ಅಂಜಿದ್.
ಹಾ, ಹಂಗಲ್ಲ, ನನ್ನ ಕೈ ಹೆಗಲ ಮೇಲೆ ಇರ್ಲಿ, ಆ ಕೈ ನಿಂಗೆ ಇದನ್ ಬೇಕಲ್ಲ, ತೀತ್ಲ ಹಾಕಿದ್ದ. ಹಾ, ಐತಿಲ್ಲ ಈಗ. ಓಕೆಲ್ಲ, ಮುಂದೆ ಇಡ್ತೇನೆ ನೋಡಿ ಸ್ವಲ್ಪ. ಹಾ ಹಾ, ಎತ್ಕೊಂಡು ಹೋಗ್ಲೇನ?
ಎತ್ಕೋತೀರೇನ?
ಕರ್ನ ಕಾಲ ಅದ್ ನೋಡಿ, ಹಿಂಗ್ ಇಡಾಕ್ ಬರಂಗಿಲ್ಲ ಈಗ.
ನೋಡ್ತೇನೆ
ಅದನ್ನ ಪ್ರೆಸ್ ಮಾಡಬೇಡ, ಅದು ಹಸಿ ಐತ್ ಮೊದ್ಲ ಈಗರೆ.
ಕೈಯಾಗಿಂದ ಇರ್ತೇನೆ ನೋಡ್ತಾ ಇರೋದು.
ಸಾವ್ಕಾಸ ಸಾವ್ಕಾಸ. ಇದೊಂದು ಕಾಲ್ ಪ್ಲಾಸ್ಟರ್ ನನ್ನ 4 ದಿನದ.
ಇದು ಹೆಂಗ್ ಜಂಪ್ ಮಾಡ್ಕೊತ ಹೋಗಿಕ್ಕಿಲ್ಲ.
ಇಲ್ಲ, ಆ ಕಡೆ ಅದೇನು ಹಿಂಗೆ ಗಿರಿಲ ಕೈ
ಅದ ಹಸಿ ಐತ್ರಲ್ಲ ಅದಕ್ಕ.
ಇದು ಇದು ಇದು
ಹಿಡ್ಕೊಂಡು. ಒಟ್ಟ ಕಾಲಿಡಕ್ ಆಗಂಗಿಲ್ಲಲ್ಲ ಅದು.
ಹಂಗಲ್ಲ, ಅದ ಹಸಿ ಐತ್ಲ ಇನ್ನ.
ಅದ ಹಸಿ ಐತ್ರಲ್ಲ.
ಹ್ಮ್.
ಯವ್ವ.
ಏ ಮಮ್ಮ, ನಾನು ಮುಂಜಾನೆ ಟಿಫಿನ್ ಹೆಂಗ್ ಮಾಡಕ್ಕೆ?
ಆಕಿ ಟೆನ್ಷನ್ ಆತು ಈಗ. ಮುಂಜಾನೆ ಬೇಕು ಕ್ಯಾಂಟೀನ್ದಾಗ ತಿನ್ನೋದೀಗ 5 ದಿವಸ.
ಆಕಿಗೆ ಮಮ್ಮಿ ಕೈದನ ಬೇಕಾಗ್ತೈತಿ.
ಚಿಕ್ಕು ಚಿಕ್ಕು
ಸರಿ.
ದೊಡ್ಡ ಕರ್ಕೊಂಡು ಹೋದ.
ಬ್ಯಾಗ ಬ್ಯಾಡ.
ಕಾಲು ಸಾಕೈತಿ.
ಸಾನು.
ಅದ ಪೂರಾ ಕಡಕ್ ಐತದ.
ಹೌದು ಮತ್ತ.
ಹಂಗಂದ್ರೆ ಹಿಂಗ ಹಿಂಗ ಸಪೋರ್ಟ್ ತಗೊಂಡ್ ಹಿಂಗ ಪೂರಾ ಟ್ರೈ ಮಾಡ್ರು ಬರ್ವಾತದ. ಹಿಂಗ ಒಂಥರ ಹಿಂಗ ಏನೋ ಶಟದ್ ನಿಂತಾರಗತ್ಲೆ ಆಗೈತದ.
ಬಿಡ್ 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 ಬಿಡು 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 ಹಂಗ.
ಬಾರೆ.
ಹೋಗು ಹೋಗು ಹೋಗಪ್ಪ, ಹೋಗು ಹೋಗು.
ಬಾರೆ ಓ ನೀನ, ಬಾರೆ ಓ ನೀನು, ಇಲ್ಲವ.
ಖುಷ್ ನಮ್ ಖುಷ್.
ಹೊಲೋ ನನ್ನ ಕುಶ.
ಸಾನು ಏನ್ ಮಾಡತ್ತಿ ಕಾಲು?
ಚಿಕ್ಕು, ಸ್ಕೆಚ್ ಪೆನ್ ತೊಂಬ, ಅದ್ರ ಮೇಲೆ ಗೆಟ್ ವೆಲ್ ಸೂನ್ ಅಂತ ಬರಿ. ಹೌದು, ಹಂಗ ಮಾಡ್ತಾರ, ಅದ್ರ ಮೇಲೆ ಬರೀತಾರ ಗೆಟ್ ವೆಲ್ ಸೂನ್ ಅಂತಂದು.
ಇಲ್ಲವ್ವ, ಇಲ್ಲ ಹೊಲ ನನ್ನ ಗುಂಡೆ.
ಪೂರಾ ಗಟ್ಟಿ ಇರತ್ತಲ್ಲ ಅದು.
ಇಲ್ಲ.
ಆಮೇಲೆ ತೆಗಿವಂಗ ಹೆಂಗ್ ತೆಗಿತಾರ?
ಹೌದು. ಕಟ್ ಮಾಡಿ.
ಕಟ್ ಮಾಡಿ ತೆಗಿತಾರ.
ಗರ್ಗಸ್ ತಗೊಂಡ.
ಏನವ ವ್ಯರ್ಥ ಇದಾತ್ ನೋಡುವ ಕರ್ನ.
ಆಕ್ಚುಲಿ ಅದನ್ನ ಸ್ವಲ್ಪ ಬಡ್ದಿರ್ಬೇಕದ್, ಭಾಳ ಇದನ್ ಮಾಡಕ್ ಹೋಗಲಿಲ್ಲ. ಆದ್ರೂ ಅನಾಥೇನಾರ್ಲ ಕಾಲು ಒಬ್ಬ ಕಾಲು ಅಳ್ಕಾಕತ್ತ, ಕಾಲು ಅಳ್ಕಾಕತ್ತ.
ಚಿಕ್ಕು ಚಿಕ್ಕು, ಅಮ್ಮನ್ನ ಕರ್ಕೊಂಡಿಗ್ ಬರಂಗಿಲ್ಲ ನಿಂಗ.
ಇವ್ರಿಗಾರ ದಿನ ಅನ್ನಕತ್ತಿದ್ನಿನ, ಯಾಕೋ ಆರಾಮಾಗ ಅಡ್ಡಾಡುದಿಲ್ಲ ಅನ್ನತ್ತಾರು.
ಚಿಕ್ಕು ಚಿಕ್ಕು, ಏನ್ ಮಾಡತ್ತಿ?
ಅಮ್ಮ, ನನ್ನ ಒಂದು ಸ್ಕೂಲ್ ಸ್ಟೂಡೆಂಟ್ ಕೈಗ ಇದು ಆಗೈತಿ.
ಹಾ.
ಹಿಂಗ ಹಿಂಗ ಇರ್ತಾನ ದಿನ ಅಮ್ಮ, ಕೈಗ ಹಿಂಗ ಇದು ಆಗಿರ್ತೈತಿ.
ಕೆಚ್ಚಲಾಗಿರ್ತೈತ ಅದು, ಕೆಚ್ಚಲಾಗಿರ್ತೈತಿ.
ಇಲ್ಲಿ ಇಲ್ಲಿ ಐತನ ಅದ? ಈ ಕಡೆ ಸೈಡ್ ಎರಡನೇ ಇದ್ರೊಳಗ ಇಲ್ಲೊಂದ್ ಹಿಂಗ ಲೈನ್ ಗತ್ಲೆ ಕಾಣತೈತಿ ಅದೇನ?
ಹಾ ಹಾ.
ಈ ಕಡೆ ಸೈಡ್ ಕಾಣುವತ್ತ, ಈ ಕಡೆ ಸೈಡ್
ಹ್ಮ್
ಏನದ?
ಕಾಣತೈತಿ.
ಹ್ಮ್.
ಏನದ?
ಅವನು ತಗೊಂಡ್ ತಿರ್ಗಾಡತ್ತನ್ರಿ.
ಆಟ ಆಡತ್ತೆ ಅನ್ನ. ಬಿಸ್ತೀನಿ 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 ಬಿಸ್ತೀನಿ.
ಏನೇನ್ ತಿಂದ್ರಿ ಇವ್ರ? ಊಟ ಏನೇನಾತು ಇವ್ರಿಬ್ರದು?
ಯಾರು? ಅವ ಒಂದಿಟ ಮುಂದ ಅನ್ನ ಅನ್ನ ಉಣವಲಾಗಿಲ್ಲ. ಆಕಿ ಅನ್ನ ತೊಗೊಂಬಂದಿನ ಉಣಸ್ಬೇಕಂತಂದ.
ಏ, ಇಬ್ರು ಊಟ ಮಾಡ್ರೋ ಚೆನ್ನಾಗೆ.
ಉಂಡಿಲ್ಲ.
ಕಾಣಿಸ್ತಿಲ್ಲ ನಿಂಗೆ.
ಬಹುಶಃ ಅದ ಅನ್ಸಾತತಿ.
ಹ್ಮ್.
ಬಹುಶಃ ಇದ ಲೈನ್ ಅನ್ಸಾಕತೈತೇನೆ, ಈ ಲೈನ್ ಅನ್ಸಾಕತೈತ ಬಹುಶಃ.
ಬಿಚ್ಚ ಬಾ.
ಹಾ.
ಇದ ಇಲ್ಲ.
ಎಸ್.
ಅವ್ವ, Skin.
Bone hard skin.
ಎಲ್ಲಾರ್ದು ಊಟದು ಆತು. ಸಾನು ಈಗ ಅವ್ರ ಮಮ್ಮಾಗ ಗೆಟ್ ವೆಲ್ ಸೂನ್ ಬರಕೆದ ಪ್ಲಾಸ್ಟರ್ ಮೇಲೆ.
ಅದಕ್ಕೆ ಪೇಲ ಫಿಂಗರ್ ಫ್ಯಾಮಿಲಿ.
ಹಾ, ಫಿಂಗರ್ ಫ್ಯಾಮಿಲಿ ಮಾಡ್ಕೊಂಡ ಆತ. ಎಲ್ಲೆಲ್ಲೇ ಡ್ಯಾಡಿ ಫಿಂಗರ್ ಯಾವ್ದು? Mother finger, brother finger, sister finger. Okay, ಚಲೋ. ಸೊ ಶ್ರೀ, ಹೆಂಗ ಅನ್ಸಾಯ್ತು ಒಂದ್ ಸ್ವಲ್ಪ? ಅಂದ್ರ ಪೇನ್ ಕಡಿಮೆ ಆಗೈತ್ಲ? ಹಾಂ.
ಪೇನ್ ಕಡಿಮೆ ಆಗೈತಿ, ಬಟ್ ಅದ
ಒಂಥರ ಕಾಲೇನೋ ಯಾರೋ ಹಿಡ್ದಾರ ಗತ್ಲೆ ಆಗೈತಿ.
ಗಟ್ಟಿ ಹಿಂಗ ಯಾರೋ ಕಟ್ಟಿದವ್ರಗತ್ಲೆ ಆಗೈತಿ ಕಾಲ.
ಹ್ಮ್.
ಹಿಂಗ್ ಗಟ್ಟಿ ಹಿಂಗ ಏನೋ ಹಿಡಿದ್ ಕಟ್ಟಿದವ್ರಗತ್ಲೆ.
ಚಲೋ, ರಾತ್ರಿ ಭಾಳ ಆಗೈತಿ, 11:30 ಆಗೈತಿ. ಮುಂಜಾನೆ ಸ್ಕೂಲ್, ಟ್ಯೂಷನ್, ಅಭ್ಯಾಸ, ನಮ್ಮ ಕೆಲ್ಸಗಳದಾವು. ಚಲೋ. ಹಾ, ಸಾನು ಭಾಳ ಎಕ್ಸೈಟೆಡ್ ಅದಾಳ ಬರ್ಯಾಕ. ಬರೀ get well soon. G.
G
<laughs> Spread ಆಗಕೈತದ marker ಸಾನೆ.
ಏ, ಈ ಮಾರ್ಕರ್ ತಂದಿ ಬೇಡ, ನೋಡದ ಸ್ಪ್ರೆಡ್ ಆತದ.
ಸ್ಕೆಚ್ ಪೆನ್ ಬೇಕು, ಸ್ಕೆಚ್ ಪೆನ್.
ಸ್ಕೆಚ್ ಪೆನ್ ಬೇಕದಕ್ಕ.
ಇಲ್ಲ.
ಪೆನ್ನ ಪೆನ್ನ.
ಬ್ಯಾಡ ತಡಿ. ಸಾನು ತನ್ನ ಸ್ಕೆಚ್ ಪೆನ್ ಚೇಂಜ್ ಮಾಡ್ಕೊಂಡ್ ಬಂದ್ಲಿ ಈಗ. ಯಾವ ಪರಿ ಆಗೈತ್ ನೋಡೋದು. ಈಗರೆ.
ಈಗ ನಾ ಹಾಕೊಂಡ್ ಬಂದಿನಲ್ಲೋ.
ಆಕಿ ನಿಂಕಿತ ಹೆಚ್ಚು ಆಕಿನ ಎಕ್ಸೈಟೆಡ್ ಅದಾಳ ಪ್ಲಾಸ್ಟರ್ ಮೇಲೆ.
ಅದ
ಹಾ, ಬರೀ ಸಾನು.
ನಾ ಏನ್ ಎಕ್ಸೈಟೆಡ್ ಇಲ್ಲವ, ಯಾವಾಗ ಒಮ್ಮೆ
Get well soon.
ಜಿ.
ತೆಗಿತಾರ ಹಿಂಗ.
GET.
E ಯವ್ವ, ಚೆನ್ನಾಗಿ ಬರೆಯಕ ಆಗತ್ಲ.
ದೊಡ್ಡ ಅಕ್ಷರ ಬರಿಲ್ಲ, GET.
Capital ಬರೀ.
ಕ್ಯಾಪಿಟಲ್ ಬರಿ.
ಇ.
ಹಾ, T.
T.
W space ಬಿಡು, WE.
W.
E.
E E.
LL ಕ್ಯಾಪಿಟಲ್ದಾಗ ನೋಡು, ಒಮ್ಮೆ ಕ್ಯಾಪಿಟಲ್ ಒಮ್ಮೆ small.
L. L L L.
S, capital S.
S.
O O ಅಂದ್ರೆ ಡಬಲ್ ಓ.
ಮಮ್ಮಿನೂ ಜಾಗಿ ಗತ್ಲಲ್ಲ.
N. N capital. ಅಪ್ಪಿನಿ ಕ್ಯಾಪಿಟಲ್ ಬರೆದ್ರೆ ಎಲ್ಲ ಕರೆಕ್ಟ್ ಬರ್ತೈತಿ. ಇಲ್ಲಿ ಈ ಮುಂದೊಂದು ಇಲ್ಲಿ ಇನ್ನೊಮ್ಮೆ ಈ ಜಿ ಬರಿ ಚಂದಂಗೆ ದೊಡ್ಡದು ಕ್ಯಾಪಿಟಲ್ ಜಿ. ಯಾಸ್, ಈಗ ಕಾಣಕೈತೆ ನೋಡಿ. ಗೆಟ್ ವೆಲ್ ಸೂನ್. ಚಲೋ, get well soon and good night, bye bye. ಚಲೋ, ಮಕ್ಕೋಸಾನು ನೋಡ್ರಿ, ಮಕ್ಕೊಳತ್.
We will get finger family tomorrow.
Okay, bye.